ಪೊಲೀಸರ ವಾರ್ನಿಂಗ್ಗೂ ಕೂಡ ಬಗ್ಗದೆ ಕಿಡಿಗೇಡಿಗಳು ಪುಂಡಾಟವನ್ನು ಮೆರೆದಿದ್ದಾರೆ. ಎಲ್ಲಿ ಅಂದ್ರೆ ಕೆಜಿಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ. ಕೆಜಿಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಮತ್ತೆ ಮತ್ತೆ ಯುವಕರ ಗೂಂಡಾಗಿರಿ ಜಾಸ್ತಿ ಆಗ್ತದೆ. ಪೊಲೀಸರ ಭಯ ಇಲ್ಲ. ಅಪ್ರಾಪ್ತ ಯುವಕರ ವರ್ತನೆ ಹೆಂಗಿದೆ ಅಂದ್ರೆ ಸ್ಕೂಟರ್ನಲ್ಲಿ ಬಂದು ಬಾಲಕನೊಬ್ಬನಿಗೆ ಹಿಗ್ಗಾಮುಗ್ಗ ಥಳಿಸಿದಾರಂತೆ. ಹೆಚ್ ಬಿ ಆರ್ ಲೇಔಟ್ನ ಮೂರನೇ ಬ್ಲಾಕ್ನಲ್ಲಿ ಅಪ್ರಾಪ್ತ ಬಾಲಕರ ಪುಂಡಾಟ. ಇದೀಗ ಸಿ ಸಿ ಟಿವಿ ಕ್ಯಾಮ್ರಾದಲ್ಲಿ ಇದೆಲ್ಲವೂ ಕೂಡ ಸರಿಯಾಗಿದೆ. ಓಕೆ, ಇದೀಗ ಇವ್ರುಗಳು ಲಾಂಗು ಮಚ್ಚು ಹಿಡಿದು ಪುಂಡಾಟವನ್ನ ಮಾಡ್ತಾ ಇದ್ರು. ಕಳೆದ ತಿಂಗಳು ಸಾಕಷ್ಟು ಜನಾಕ್ರೋಶಕ್ಕೂ ಕೂಡ ಈ ಪ್ರಕರಣ ಕಾರಣವಾಗಿತ್ತು. ಹನ್ನೊಂದು ಜನ ಯುವಕರನ್ನ ಬಂಧಿಸಿ ರೌಡಿ ಶೀಟ್ ಓಪನ್ ಮಾಡಿದ್ರಂತೆ ಪೊಲೀಸರು. ಅಪ್ರಾಪ್ತ ಯುವಕರು ಅಂತ ಇವ್ರು ಆಡಿದ್ದೇ ಆಟ ಆಡಕ್ ಬಿಡಕ್ಕಾಗಲ್ಲ. ಒಂದೆರಡು ಪೆಟ್ಟು ಕೊಟ್ಟು ಮನೆಗೆ ಪೇರೆಂಟ್ಸ್ ಕರ್ಸು ಕರ್ಸಿ ಬೆಂಡೆತ್ ಕಳ್ಸಿದ್ರೆ ಸರಿಯಾಗುತ್ತೆ. ಅದೇನು ವಿಚಾರಕ್ಕೋ ಏನು ಗಲಾಟೆನೋ ಇವ್ರುಗಳ ಮಧ್ಯೆ ಗೊತ್ತಿಲ್ಲ. ಇಡೀ ಗುಂಪು ಹಿಂಗೆ ಗ್ಯಾಂಗ್ ಆಗಿ ಬಂದ್ಬಿಟ್ರೆ ನೋಡಿ, ಮನೆಯಲ್ಲಿ ಸ್ಕೂಲ್ ಇದು ಬೈಕ್ಗಳನ್ನು ಕೊಟ್ಟು ಕಳ್ಸಿರ್ತಾರೆ ಓದ್ಲಿ ಚೆನ್ನಾಗಿ ಅಂತ. ಬಟ್ ಇವ್ರುಗಳು ಬಳಸೋದು ಯಾವುದಕ್ಕೆ ಅಂತ ನೋಡಿ. ಅಲ್ಲಿ ಅಲ್ಲಿರೋ ಸಿ ಸಿ ಟಿ ವಿ ಫುಟೇಜಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆ. ಬಿಡಬಾರ್ದು. ಪೇರೆಂಟ್ಸ್ಗಳು ಕೂಡ ಕಿವಿ ಹಿಂಡು ಬೆಂಡೆತ್ತಿ ನಿಮ್ಮ ಮಕ್ಕಳಿಗೆ ನೀವು ಏನು ಮಾಡ್ತಾ ಇದ್ದಾರೆ ಅಂತ ನೋಡಿ. ಅವ್ರ ಅಪ್ಪ ಅಮ್ಮ ಹೊರಗೆ ಬಂದರು ಅಂತ ಕಾಣುತ್ತೆ, ಬೈಕ್ ತೊಗೊಂಡು ಎಸ್ಕೇಪ್ ಆಗಿದ್ದಾರೆ ಅವರು. But C C T V footage ಇದೆಯಲ್ಲ, ಯಾರ್ಯಾರು ಅಂತ ಗೊತ್ತಾಗುತ್ತಲ್ಲ. ಸ್ಟೇಷನಿಗೆ ಕರೆದು ವಾರ್ನಿಂಗ್ ಮಾತ್ರ ವಾರ್ನಿಂಗ್ ಮಾಡಿ ಬಿಟ್ಟು ಕಳಿಸ್ಬಾರ್ದು. ಇವರು ಇದೇ ಚಾಳಿ ಮುಂದುವರಿಸ್ತಾರೆ. ಓ ಒಂದು ಕಡೆ ಆಯ್ತಾ, ಬೇರೆಯವರು ಕೂಡ ಇದನ್ನು ಶುರು ಮಾಡ್ಕೊಳ್ತಾರೆ. ತಕ್ಕ ಶಾಸ್ತಿ ಆಗಬೇಕು. ಆ ತಕ್ಕ ಶಾಸ್ತಿ ಆಗಿರುವಂತಹ ವಿಡಿಯೋ ಪ್ರಸಾರ ಆಗಬೇಕು. ವಿಡಿಯೋ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಬೇಕು. ಆಗ ಬೇರೆಯವರು ಈ ರೀತಿಯಾಗಿ ಆಡೋಕ್ಕೆ ಹೆದರಿಕೆ ಪಡ್ತಾರೆ.